ಹಲೋ ಗಾಯ್ಸ್, ಇನ್ನೊಂದು ವೀಡಿಯೋಗೆ ಸ್ವಾಗತ. ಇವತ್ತೆಲ್ಲಪ್ಪ ಬಂದಿದ್ದೀವಿ ಅಂದರೆ ಇನ್ನೊಂದು ರೈಡಿಗೆ ಅಂತ ಬಂದಿದ್ವಿ. ನಾನು ನಮ್ಮ ತಮ್ಮನ KTM ಹೊಡಿವ ಅಂತ ಅವ್ನು ತಗೊತಾ ಇದ್ದೀನಿ. ನಾನು 220 ನಮ್ಮ ತಮ್ಮ ಕೊಡ್ತಿದ್ದೆ. ಬನ್ನಿ, ಇವತ್ತು KTMಲ್ಲಿ ವಿಡಿಯೋ ಮಾಡುವ ಫುಲ್ಲು. ನಮ್ಮ ತಮ್ಮಂದೊಂದು ಮಿರರ್ ಮಡ್ಚಿ ಹೊಡಿತಾನೆ ಯಾವಾಗ. ನಮಗಂತೂ ಮಿರರ್ ಹಿಂದ್ಗಡೆ ಇದು ಕಾಣ್ತದೆ, ಕಾಣಂತೆ ಹೊಡಿಯೋಕ್ಕಾಗಲ್ಲ. ಬನ್ನಿ ಹೋಗುವ. ಲೋ ಫ್ಯೂಲ್ ಕಾಣಿಸ್ತಾ ಇದೆ, ಯಾಕಂದರೆ ಯಾವಾಗ ಅವ್ನು ಯಾವಾಗ ಲೋ ಫ್ಯೂಲಿಯ, ಯಾವಾಗ ಲೋ ಫ್ಯೂಲಲ್ಲಿ ಇಕ್ತಿಲ್ಲ. <laughs> ಸರಿ ಹೋಗುವ. ಗೇರ್ ಇಂಡಿಕೇಶನ್ ಎಲ್ಲ ಕಾಣಿಸ್ತಿದೆ ನಮಗೆ, ನಮ್ಮ 220 ಕಾಣ್ತಿಲ್ಲ. 220 ನೋಡಿ ಹಿಂಗೆ ಕಾಣ್ತದೆ ಹಿಂದ್ಗಡೆಯಿಂದ. ಪಿಕಪ್ ಮಾತ್ರ ಅಡ್ಡಿ ಇದೆ ಇದ್ರದ್ದು. ಸ್ವಲ್ಪ ಗೇರಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಯಾಕಂದ್ರೆ ಗಾಡಿ ಸ್ವಲ್ಪ ಗೇರಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ ನನಗೆ. ರಾಕೆಟ್ ಬಿಟ್ಕೊಂಡು ಹೋಗ್ತಾ ಇದೆ ಗಾಡಿ. ಪಿಕಪ್ ಮಾತ್ರ ನೋಡೋದು ಬೆಂಕಿ. ನಮ್ಮ ತಮ್ಮ ಸ್ಲೋ ಆದ, ಪೊಲೀಸ್ ಇರೋದು ಅಂತ. ಹೆಲ್ಮೆಟ್ ಹಾಕೋ ಬರ್ಲಿಲ್ಲ ಅವನು, ಹೆಲ್ಮೆಟ್ ಹಾಕೋ ಬರ್ಲಿಲ್ಲ, ಹಂಗಾಗಿ ಸ್ಲೋ ಆದ. ಇನ್ನೊಂದು ವಿಡಿಯೋದಲ್ಲೂ ನಾವು ಇಲ್ಲೇ ಹೋಗಿದ್ವಿ, ಅದೇ ರೂಟಿಗೆ ಹೋಗ್ತಾ ಇದೀವಿ ಈಗ.
ಮುಂದ್ಗಡೆ ದನ ಹೋಗ್ತಾ ಇದೆ. ದನ ಒಂದು, ನಾಯಿ ಒಂದು. ನಾವು ರೋಡ್ ಮೇಲೆ ಹೋಗುವ, ಬೈಕ್ ಹೋಗುವಾಗ ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕು. ಯಾಕಂದ್ರೆ ನಮ್ಗೆ ಅನುಭವ ಆಗಿದೆ. ಹಾಗಾಗಿ ನನಗೆ ಸ್ವಲ್ಪ ನಾಯಿ ಮತ್ತೆ ದನ ಕಂಡಾಗ ನನ್ನ ಗಾಡಿ ಸ್ಲೋ ಸ್ಲೋ ಮಾಡ್ಬಿಡ್ತೀನಿ ಗಾಡಿ ನಾನು. ಆಮೇಲೆ ಬಿದ್ದಾಗ ಆಗೋದು ಯಾರಿಗೂ ಬೇಡ. ನನ್ನ ತಮ್ಮಗೆ ನನ್ನ ಹೆಲ್ಮೆಟ್ ಇತ್ತು, ಆ ಹೆಲ್ಮೆಟ್ ಹಾಕೋ ಬಾ ಅಂತ ನನಗೆ. ಆ ಹೆಲ್ಮೆಟ್ ಕೂದಲು ಹಾಳಾಗ್ತದೆ ಅಂತ, ಹಾಗಾಗಿ ಆ ಹೆಲ್ಮೆಟ್ ಬೇಡ, ನನಗೆ ಹಾಗೆ ಬಂದ್ಬಿಡು. ನಾವು ಇವತ್ತು ಹೋಗೋ ಪ್ಲೇಸ್ ಒಂದೇಯಾ, ಹಾಗೆ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ವಿ ನೋಡು, ಅದೇ ಅದೇ ಪ್ಲೇಸು. ಆದ್ರೆ ಹೋಗೋದು ಚೇಂಜ್ ಆ ಕಡೆ ಈ ಕಡೆ. ನಾವು ಆ ದಿವಸ ಬೀಚಿಗೆ ಹೋಗಿದ್ವಿ. ಇವತ್ತು ಬೀಚಿಗೆ ಹೋಗಲ್ಲ. ಇವತ್ತಂದ್ರೆ ಅದು ಒಂದು ಬ್ರಿಡ್ಜ್ ಇತ್ತು ಮೊದಲೇ, ಮ್ಯಾಂಗನೀಸ್ ಲೋಡ್ ಆಗುವಾಗ ಒಂದು ಬ್ರಿಡ್ಜ್ ಇತ್ತು ಈ ಕಡೆ. ಆ ಬ್ರಿಡ್ಜ್ ಏನಾಗದೆ ಈಗ ಈಗ ಗೊತ್ತಾಗದು, ಈಗ ಸುಮಾರು ಒಂದು 10-15 ವರ್ಷ ಇರ್ಬೋದು. ಅವಾಗ ಸಣ್ಣ ಇದ್ದು ನಾವು. ಅವಾಗ ಈಗ ಅವಾಗ ಬೋಟ್ ಎಲ್ಲ ಬಂದು ಬರುವಾಗ, ಅಂದ್ರೆ ಇಂಪೋರ್ಟ್ ಮಾಡುವ ಇದೆಲ್ಲ, ಈ ಮೊದಲು ಈ ದೊಡ್ಡ ಶಿಪ್ ಎಲ್ಲ ಬಂದಾಗ ಇದು ಮಾಡ್ಬೇಕಲ್ಲ, ಇಂಪೋರ್ಟ್ ಅಂದ್ರೆ ನೋಡಿ, ದೊಡ್ಡ ಶಿಪ್ ಎಲ್ಲ ಬಂದು ಬರುವಾಗ ಈಗ ಅದ್ರಲ್ಲಿ ಲೋಡ್ ಅನ್ಲೋಡ್ ಎಲ್ಲ ಮಾಡುವಾಗ ಅಂತ ಅದೊಂದು ದೊಡ್ಡ ಇದು ಮಾಡಿದ್ರು ಬ್ರಿಡ್ಜ್ ಫುಲ್. ಈಗ ಆ ಬ್ರಿಡ್ಜಿಗೆ ಹೋಗ್ತಾ ಇದ್ವಿ. ಆ ಬ್ರಿಡ್ಜಿಗೆ ಫುಲ್ ಇದಾಗದೆ ನಮಗೆ ಕೊರ್ದೋಗದೆ. ಇದೇ ಬ್ರಿಡ್ಜಿಗೆ ಹೋಗ್ತಾ ಇದ್ವಿ. ಒಳಗಡೆ ಹೋಗ್ಬೇಕು ಸ್ವಲ್ಪ. ಇಲ್ಲಿ ಕಾಂಪೌಂಡ್ ಇದೆ, ಕಾಂಪೌಂಡ್ ಒಳಗಡೆ ಹೋಗ್ಬೇಕು.
ನೋಡೋಕೆ ಸ್ವಲ್ಪ ಚೆನ್ನಾಗಿದೆ ಪ್ಲೇಸ್. ಹಾಗಾಗಿ ನಾವು ಆ ಪ್ಲೇಸ್ ಹೋಗುವಂತ ಡಿಸೈಡ್. ನೋಡು, ನೆಕ್ಸ್ಟ್ ಸಂಡೇ ಮತ್ತೊಂದು ಮಾಡ್ತೀನಿ ಈ ಸರ್ತಿ ರೈಡ್. ನಮ್ಗೆ ವಾರಕ್ಕೆ ಒಂದೊಂದು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಮನೆಗೆ ಹೋಗಿ ಎಡಿಟ್ ಮಾಡಿ ಹಾಕೋದು ಲೇಟ್ ಆಗಿ ಮತ್ತೆ ಮಾಡ್ತೀನಿ. ಫುಲ್ ನನಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂದ್ರೆ ನನಗೆ ಸಂಡೇ ಒಂದು ಆಫ್ ಇರತ್ತಾ ಡ್ಯೂಟಿಗೆ. ಆ ಸಂಡೇ ಒಂದು ಆಫ್ ಇರೋದ್ರಲ್ಲಿ ಅದರಲ್ಲಿ ನಾನು ರೈಡಿಗೆ ಹೋಗಿ ವಿಡಿಯೋ ಮಾಡಿ, ಅದರಲ್ಲಿ ಒಂದು ರೈಡ್ ಹೋಗಿ 3 ದಿವಸ ಎಡಿಟ್ ಅಂತ ಇದು ಮಾಡಿ, ಎಲ್ಲ ನಂಗೆ ಎಡಿಟ್ ಮಾಡೋಕೆ ಟೈಮ್ ಸಿಗೋದಿಲ್ಲ. ಮನೆಗೆ ಹೋಗಿ ಕೆಲಸ ಮಾಡಿ, ಊಟ ಮಾಡಿ, ಮಲಗುವ ತನಕ ಲೇಟ್ ಆಗುತ್ತೆ. ನೈಟ್ ಅಂತೂ ಮಾಡೋಕ್ಕಾಗಲ್ಲ, ಬೆಳಿಗ್ಗೆ ಬೇಗ ಎದ್ದು ಡ್ಯೂಟಿಗೆ ಹೋಗ್ಬೇಕಾಗತ್ತಾ. ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಎಡಿಟ್ ಮಾಡೋದು. ವಾರಕ್ಕೊಂದೊಂದು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಒಂದೊಂದು ವೀಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಈಗ ಮೊಬೈಲ್ ಮೌಂಟ್ ಮಾಡೇ ಮಾಡ್ತಾ ಇದು ವೀಡಿಯೋ ಮಾಡ್ತಾ ಇದ್ದೀನಿ ಈಗ. ಈಗಿನ ಬಜೆಟಲ್ಲಿ ನಾನು ಮೊಬೈಲ್ ತಗೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಈ ವಿಡಿಯೋ ಮಾಡ್ಬೇಕಂತಾನೆ ಈ ಪರ್ಪಸ್ಸಿಗೆ ನಾನು ಈ ಮೊಬೈಲ್ ತಗೊಂಡಿದ್ದು. ನಾವು ಯೂಸ್ ಮಾಡೋಕ್ಕೂ ಬೇಕಿತ್ತು, ವೀಡಿಯೋ ಕ್ಲಿಯರಿಟಿನೂ ಬೇಕಿತ್ತು. ಹಾಗಾಗಿ ನಾನು ಈ ಮೊಬೈಲ್ ತಗೊಂಡಿದ್ದು. EMI ಮೇಲೆ ತಗೊಂಡಿದ್ದೀನಿ. ಮತ್ತೊಂದು 4-5 ಮಂತ್ ಇದೆ ಇದು ಕ್ಲಿಯರ್ ಆಗುತ್ತೆ. ನೋಡುವ. ಈಗ ನನಗೆ ನಾ ಇರೋ ಸ್ಥಿತಿಯಲ್ಲಿ ಈಗಂತೂ ನಂಗೆ ಗೋಪ್ರೋ ತಗೊಳ್ಳೋಕಷ್ಟು ಕೆಪಾಸಿಟಿ ಇಲ್ಲ. ನೋಡುವ, ಮುಂದಿನ ದಿನದಲ್ಲಿ ನಿಮ್ಮಂಥವ್ರ ಸಪೋರ್ಟ್ ಇದ್ದರೆ ನೋಡಿ ಆದಷ್ಟು ಗೋಪ್ರೋಯಿಂದ ತಗೊಂಡು ಟ್ರೈ ಮಾಡ್ತೀನಿ. ನೋಡಿ, ಇಲ್ಲಿ ಒಳಗೆ, ಇಲ್ಲಿಂದ ಒಳಗಡೆ ಹೋಗ್ಬೇಕು. ಹೇಗೆ ಹೋಗ್ಬೇಕು ನನಗೂ ಗೊತ್ತಿಲ್ಲ. ನಮ್ಮ ತಮ್ಮನೇ, ನಮ್ಮ ತಮ್ಮ ಬರ್ತಾ ಇರ್ತಾನೆ, ಅವನ ಜೊತೆ ಮುಂದೆ ಹೋಗ್ಬಿಡುವ. ಆ ಕಡೆಯಿಂದ ಹೋಗ್ಬೇಕಂತ, ಆ ಕಡೆಯಿಂದ ಹೋಗ್ಬೇಕಂತ. ಇಂಜಿನ್ ಸ್ವಲ್ಪ ಸಿಕ್ಕಾಪಟ್ಟೆ ಹೀಟ್ ಆಗಿರ್ತದೆ ಇಂಜಿನು, ಮಾತು ರನ್ನಿಂಗಲ್ಲಿ ಹೀಟ್ ಆಗಿರ್ತದೆ ಇಂಜಿನ್. ನನಗೆ ಅದ್ರದ್ದು ಹೀಟ್ ಖಾಲಿ ಹೊಡಿತಾ ಇದೆ ಅದ್ರದ್ದು ಇಂಜಿನ್ ಹೀಟು.
ಕಡೆ ಆಲ್ರೆಡಿ ಕಡೆಗೆ ಆಟೋಮೆಟಿಕ್ ಅದು ಕೂಲಿಂಗ್ ಫ್ಯಾನ್ ಇದೆ, ಅದಕ್ಕೆ ಫ್ಯಾನು ಇದು ಆನ್ ಆಗುತ್ತೆ. ಆಮೇಲೆ ರನ್ನಿಂಗಲ್ಲಿ ಇದಾಗುತ್ತೆ, ಏನಂದರೆ ಇಂಜಿನ್ ಹೀಟ್ ಆಗಿದ್ದು ಕೂಲ್ ಆಗ್ತಾ ಹೋಗುತ್ತೆ. ಪ್ಲೇಸ್ ಮಾತ್ರ ಸೂಪರ್ ಇದೆ ನೋಡೋಕೆ. ನಾ ಯಾವಾಗೋ ಒಂದು ಸಲ ಬಂದಿದ್ದು, ಮತ್ತೆ ಈ ಕಡೆ ಬರೋಕೆ ಹೋಗಿಲ್ಲ. ವಿಡಿಯೋ ಮಾಡುವ ಅಂತಲೇ ಬಂದಿದ್ದು. ನೋಡುವ, ಟ್ರೈ ಮಾಡ್ತೀನಿ, ಒಳ್ಳೆ ನಿಮ್ಗೆ ವಿಡಿಯೋ ಕೊಡುವ ಟ್ರೈ ಮಾಡ್ತೀನಿ. ಅಲ್ಲಿ ಆಲ್ರೆಡಿ ಯಾರೋ ಬಂದಿದ್ದಾರೆ ಫೋಟೋ ಶೂಟಿಂಗ್ ಅಂತ, ಏನೋ ಗೊತ್ತಿಲ್ಲ. ನೋಡಿ, ಫ್ಯಾನ್ ಆನ್ ಆಗಿದೆ, ನಿಮ್ಗೆ ಸೌಂಡ್ ಕೇಳಿಸ್ತಿದೆ ಅಂತ ಗೊತ್ತಿಲ್ಲ. ಫ್ಯಾನ್ ಆನ್ ಆಗಿದೆ ನೋಡಿ, ಸೌಂಡ್ ಕೇಳಿಸ್ತಿದೆ, ಕೇಳಿಸೋದಿಲ್ಲ ಅದು. ಯಾಕಂದರೆ ಇದಕ್ಕೆ ನಾನು ಹೊರಗಿನ ನಾಯ್ಸ್ ಜಾಸ್ತಿ ಕೇಳಿಸೋದು ಇದಕ್ಕೆ. ಆಡಿಯೋ ಕ್ವಾಲಿಟಿ ಸ್ವಲ್ಪ ಕ್ಲಿಯರಾಗಿ ಬರಲಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದಕ್ಕೆ ನಾ ಮೈಕ್ ಇದು ಮಾಡಿಲ್ಲ, ಮೈಕ್ ಕನೆಕ್ಟ್ ಮಾಡಿಲ್ಲ. ನೋಡಿ, ಮೈಕ್ ತರ್ಸ್ಕೊಂಡಿದ್ದೀನಿ. ಈಗ ಅದಕ್ಕೊಂದು ಸಿ ಪಿನ್ ಕನೆಕ್ಟ್ರು ಅಂತ ಇತ್ತು, ತರಿಸ್ಬೇಕಿತ್ತು. ಈಗ ಅದನ್ನ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿ ಹಾಕಿದ್ದೀನಿ. ಈಗ ತರಿಸ್ತೀನಿ, ಅದು ತರಿಸಿ ಆಮೇಲೆ ನಿಮಗೆ ಅದು ಕನೆಕ್ಟ್ ಮಾಡಿ ಆಡಿಯೋ ಕ್ಲಿಯರಿಟಿ ಒಳ್ಳೆ ಬರ್ಬೋದು. ಈಗ ಸ್ವಲ್ಪ ಆದಷ್ಟು ನಾವಿರೋ ಸ್ಥಿತಿಯಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಕಡೆ ಬಂದಿಲ್ಲಾಗಿದೆ, ನಾವು ಆ ಕಡೆಯಿಂದ ಎಲ್ಲ ಹೋಗಿದ್ವಿ. ಅಲ್ಲಿ ಡ್ಯಾಮ್ ಇದಕ್ಕೆ ಹೋಗ್ಬೇಕಿತ್ತು, ಎಲ್ಲಂದರೆ ಅದು ಕಟ್ಟಾಗಿದ್ದು ಬ್ರಿಡ್ಜ್ ಅಂತ ಹೇಳಿದ್ವಿ ನೋಡಿ, ಅಲ್ಲಿ ಹೋಗ್ಬೇಕಿತ್ತು. ಪ್ಲೇಸ್ ನೋಡಿ ಇದು ಹೇಗೆ ಸೂಪರ್ ಅಲ್ಲ. ಫೋಟೋ ಶೂಟಿಂಗ್ ಎಲ್ಲ ಒಳ್ಳೆ ಪ್ಲೇಸ್ ಇದೆ. ಬಲೆ ಎಲ್ಲ ಇದು ಮಾಡ್ಕೊಂಡು ಬಲೆ ಎಲ್ಲ ಇದು ಮಾಡ್ಕೊಂಡು ಆ ಕಡೆ ಹೋಗುದು. ಓಹೋ, ಒಂದು ಗಂಟೆ ಸುಮಾರು ಕೆಳಗಡೆ ಇತ್ತು ನಿಮ್ಮ ಮೊದಲೇ ಬರಲಿ ಕೆಳಗಿಂದ ಹೋಗ್ಬೋದು. ತುಂಬ ಹೊಂಡ ಇದೆ.
ನನ್ನ ಗಾಡಿ ಟೆನ್ಷನ್ ಇಲ್ಲ, BS4 ನಂದು ಎಂಥ ನೀರಲ್ಲಿ ಹೋದ್ರೂ ಟೆನ್ಷನ್ ಇರುವುದಿಲ್ಲ. ಯಾಕಂದರೆ ಇವಂದು ಸೆನ್ಸರ್ ಗಾಡಿ ಇದು. ಮೊದಲೇ ವಾಷಿಂಗ್ ಎಲ್ಲ ಹೋದಾಗ ಆ ನೀರೆಲ್ಲ ತಾಗಿ ಆ ಇಂಜಿನ್ ಇದ್ರದ್ದು ಸ್ಟ್ಯಾಂಡಿಂಗ್ ಚೆಕ್ ಲೈಟ್ ಬಂದಾಗೆ ಗಾಡಿ ಸ್ಟಾರ್ಟ್ ಹೋಗೋದಿಲ್ಲ ಇವನು. ಅದೊಂದು ಪ್ರಾಬ್ಲಮ್ ಆಗ್ತಾ ಇದೆ ಇದು ಗಾಡಿದು. ಅದಕ್ಕೆ ಮತ್ತು ನೀರಲ್ಲಿ ಹೋಗೋದು ಬೇಡ ಅನ್ಸುತ್ತೆ. ನೋಡಿ, ಇದೇ ಬ್ರಿಡ್ಜ್, ಇಷ್ಟೇ ಬ್ರಿಡ್ಜ್ ಇತ್ತದು, ಇಷ್ಟೇ ಬ್ರಿಡ್ಜ್ ಮಾಡಿದ್ರೆ. ಯಾಕಂದರೆ ಅಲ್ಲಿಂದ ಬೋಟ್ ನಿಲ್ಲಿಸಿ ಇಲ್ಲಿಂದ ಮ್ಯಾಂಗ್ನೀಸ್ ಎಲ್ಲ ಇದು ಮಾಡಿಕೊಂಡು.
ಸಣ್ಣ ಬಿಡ ಮರ್ಯ, ಸಣ್ಣ ಉಂಡ ಹಂಗೆ ಬರತ್ತಿದ್ದಾರೆ ಅಂದ್ರೆ ಅಲ್ಲಿಂದ ಮಾತ್ರ.
ಹಾಂ ಹಾಂ ಹೋಗುವ ಹಾಗೆ ಹೋಗ್ಬೇಕು.
ಸರ್ಕಸ್ ಹತ್ತಿರ ಅಲ್ಲಿಂದ ಸರ್ಕಸ್ ಹತ್ತಿರ ಮತ್ತೆ
ಹ್ಞೂ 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 ನೋಡಿ ಪ್ಲೇಸ್ ಯಾವ ಥರ ಇದೆ ನೋಡಿ. ಏನೋ ಅಂತ ಗೊತ್ತಾಗ್ತಿಲ್ಲ ನನಗೆ. ಏನೋ ಪಿಲ್ಲರ್ ಇರ್ಬೋದು ಬ್ರಿಡ್ಜಿಂದು. ನೋಡಿ, ಅಲ್ಲೊಂದಿದೆ ಇಲ್ಲೊಂದಿದೆ ನೋಡಿ. ಇವು ಗಾಳ ಮಾಡ್ತಾ ಇದ್ದಾರೆ ಯಾರೋ, ಗಾಳಕ್ಕೆ ಬಂದರೆ ಮೀನು ಇರಬೇಕು. ನೋಡಿ ಟೈರ್ ನೋಡಿ ಎಷ್ಟು ದೊಡ್ಡ ಇದೆ. ಯಾವ ಗಾಡಿ ಇದೇನೋ JCB ಇರಬೇಕು ಹೆಚ್ಚಾಗಿ. JCB ಅಂದರೆ ಸಣ್ಣ ಅಂತಲ್ಲ, ದೊಡ್ಡದು ಬರ್ತದೆ ನೋಡಿ. ಹಾಂ, ಅಂದಾಜು ಇದು ನೋಡಿ ಸೂಪರ್ ಅಲ್ವಾ? ಅಲ್ಲಿ ಹೋಗಕ್ಕೆ ನಂಗೆ ಹೆದರಿಕೆ ಆಗ್ತಾಯಿದೆ. ನಿನ್ನಂದರೆ ಫುಲ್ಲು ಇದರಲ್ಲಿದೆಯಾ ಏನಂದರೆ ಮೆಟಲಲ್ಲೇ ಇದೆ ಇದು. ಹೋಗಿ ಹೆದರಿಕೆ ಆಗ್ತಿದೆ. ಅಂದರೆ ಎಲ್ಲ ಕಟ್ಟಾಗೋಗಿದೆ, ಮತ್ತೆಲ್ಲ ಬಿದ್ದುಬಿಟ್ರೆ. ನೋಡಿ ಇಲ್ಲಿ ಎಂಡ್ ಐತೆ ಬ್ರಿಡ್ಜು. ಗಾಡಿ ಸೌಂಡ್ ಸರಿ ಕೇಳ್ತಾ ಇದೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಎಲ್ಲ ಎಲ್ಲ ಲಕ್ಷ ದೀಪ
<laughs> ಅಲ್ಲೊಂದು ದೀಪ ಇದೆ ನೋಡಿ ಮಂಗೆ,
ನೋಡಿ. ಕಾರವಾರ ಕಾಣಿಸೋ, ಕಾರವಾರ
ಎಲ್ಲ ನಿಮ್ಗೆ ಕಾಣಿಸೋದು ಗೊತ್ತಿಲ್ಲ. ಆ ಕಡೆ ಹೋದ್ರೆ ಕಾರವಾರ ಬಿಲ್ಡಿಂಗ್ ಎಲ್ಲ ಕಾಣಿಸ್ಬೋದು ನೋಡಿ ನಿಮ್ಗೆ ವಿಡಿಯೋದಲ್ಲಿ.
ಅರೋಡ
ಆ ಕಡೆ ಹೋದ್ರೆ ಕಾರವಾರ,
ಅರೋಡ
ನಮ್ದು ಈ ಕಡೆ ಬಂದರೆ ಹರವಾಡ.
ಅದು ಸ್ಪೀಡ್ ಅಲ್ಲ.
ಆ ಕಡೆ ಬ್ರಿಡ್ಜಲ್ಲೆಲ್ಲ ಕಾಣಿಸ್ತಿದೆ ಕೈಯಿಂದ, ಆ ಕಡೆ ಗುಡ್ಡ ಎಲ್ಲ ಕಾಣಿಸ್ತಿದ್ದು. ಅಂಕೋಲ ಕೇಣಿ ಕೇಣಿ ಇರ್ಬೇಕು ಆಕ್ಚುಲಿ.
ಹಾಂ.
ಕೇಣಿ.
ಹೋಗುವ ಮತ್ತೊಂದಿನ ಬೇಡ.
ಮತ್ತೊಂದಿನ ಆ ಕಡೆ ಬೇಕಾದ್ರೆ ಹೋಗುವ ಪ್ಲೇಸಿಗೆ ಟ್ರೈ ಮಾಡ್ತೀನಿ. ಆ ಕಡೆ ಹೋಗ ತೆಗಿತಾ ಇದ್ದಾರೆ ಗಾಡ ಮೀನು ಸಿಕ್ಕಿದೇನೋ ಗೊತ್ತಿಲ್ಲ.
ಬೈಕ್ ಬಗ್ಗೆ ಸ್ವಲ್ಪ ವಿವರಣೆ ಕೊಡು.
ಹಾಂ.
ವಿವರಣೆ. ಅಲ್ಲೊಂದು ಹೋಗೋದಾ?
ಹ್ಞೂ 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 ವಿಡಿಯೋ ಎಲ್ಲ ಆಯಿತು. ಈಗ ಹಾಗೆ ಫೋಟೋ ಮತ್ತು ಒಂದು ಫೋಟೋ ಹೊಡೆಯುವಂತ ಬಂದಿದ್ವಿ. ಹಾಗೆ ಒಂದು ಇನ್ಸ್ಟಾಗೆ ಸ್ಟೋರಿ ಹಾಕೋಕ್ಕೆ, ರೀಲ್ಸ್ ಮಾಡೋಕ್ಕೆ. ನೋಡಿ ಪ್ಲೇಸ್ ಹೇಗಿದೆ ಅಂತ ನೋಡಿ. ನಾವು ಇದ್ದದ್ದು ಅಲ್ಲಿ ಅವತ್ತು ಆವಾಗ ಅಲ್ಲಿ ಎಂಡ್ ಮಾಡಿದ್ವಿ, ಅದೇ ಬ್ರಿಡ್ಜ್ ನೋಡಿ. ಆಯಿತು ನೋಡಿ, ಗಾಳಕ್ಕೆ ಬಂದಿದ್ದಾರೆ. ವಿಡಿಯೋ ಎಲ್ಲ ಆಯಿತು. ಈಗ ಆಯಿತು, ಕತ್ಲಾಗೋ ಸ್ಟಾರ್ಟ್ ಆಯಿತು. ಈಗ ಮನೆ ಹೋಗುವಂತ ಹೋಗ್ತಾ ಇದ್ದೀವಿ. ಬೈಕಲ್ಲಿ ಮೇಲಿದೆ, ನಾವಿಲ್ಲಿಂದ ನಡ್ಕೊ ಬಂದಿದ್ವಿ. ಇದನ್ನು ಫೋಟೋಗೆ ಮತ್ತು ನಾವು ತೆಗೆದು ರೀಲ್ಸ್ ಮಾಡೋಕ್ಕೆ ತೆಗೆದದಕ್ಕೆ ನಮ್ಮದು ಇನ್ಸ್ಟಾ ಪೇಜಿಗೆ ನೀವು ಫಾಲೋ ಮಾಡಿದ್ರೆ ಸಿಗತ್ತೆ. ನೈಕ್ ಮಿಸ್ಟರ್ 220 ಅಂತ ನಂದು ಇದಿದೆ, ಏನಂದರೆ ಇನ್ಸ್ಟಾ ಪೇಜು. ನಾನು ಇನ್ಸ್ಟಾ ಪೇಜ್ ಇದೆ ನಮ್ಮ ತಮ್ಮಂದು.
ಸಂಡೆ ಬರ್ತೀನೋ?
ಇನ್ಸ್ಟಾ ಪೇಜ್ ಹೆಸರೇನು ನಿಂದು? ಇನ್ಸ್ಟಾ ಪೇಜ್ ಹೆಸರೇನು?
ನಾಯ್ಕ್ ಮಿಸ್ಟರ್.
ಹಾಂ.
ನಂದು ಮಿಸ್ಟರ್ ತ್ರಿಮೂರ್ತಿ.
ಹ್ಞೂ. ಮಿಸ್ಟರ್ ತ್ರಿಮೂರ್ತಿ ಅಂತ ಅವನದು ಇನ್ಸ್ಟಾ ಪೇಜು ನೋಡಿ, ಅವನಿಗೂ ಫಾಲೋ ಮಾಡಿ, ನನಗೂ ಫಾಲೋ ಮಾಡಿ.
ಹೌದಮ್ಮ, ನಾನು ನಿಮ್ಮ ಇನ್ಸ್ಟಾದಲ್ಲಿ
ನಾಯ್ಕ್ ಮಿಸ್ಟರ್ 220 ಅಂತ ಇದೆ, NAIK MR 220 ಅಂತ ಇದೆ ನೋಡಿ. NAIK space
ನಾವು ಹಂಗೆ ಎಡಿಟಿಂಗ್ ಕೊಡ್ತೀಯ?
ಇದೆ, Naik mister 220 NAIK space MR space 220 ಅಂತ ಇದೆ ನೋಡಿ.
ಅಂದರೆ effect
ನನ್ನ ಇನ್ಸ್ಟಾಗ್ರಾಮ್ ಇದ್ದದ್ದು ID name, ಅಲ್ಲಿ ಹೋಗಿ ಫಾಲೋ ಮಾಡಿ. ಅವ್ನು ಮಿಸ್ಟರ್ ತ್ರಿಮೂರ್ತಿ ಅಂತ ಇರ್ಬೋದು ಅವನದು. ಅಲ್ಲಿ ನಾವಿಲ್ಲಿ ವೀಡಿಯೋ ಮಾಡಿದ್ದು ಮತ್ತು ಫೋಟೋ ತೆಗೆದಿದ್ದು ಅಲ್ಲಿ ಸಿಗತ್ತೆ ನಿಮಗೆ.
ಬನ್ನಿ ಹೋಗುವ, ಕತ್ಲಾಗ್ತಾ ಬಂತು, ಜಾಸ್ತಿ ಹೊತ್ತಿರೋದು ಬೇಡ. ಬೈಕಿಗೂ ಸ್ವಲ್ಪ ಪೆಟ್ರೋಲ್ ಕಡಿಮೆ ಇದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ.
ಗಾಯ್ಸ್ ನೋಡಿ, ಪಾಡು ಬಿದ್ದು ಬಂಗ್ಲೆ.
ಅಲ್ಲಿ ಅವಾಗ ಮ್ಯಾಗ್ನೆಸ್ ಟೈಮಲ್ಲಿ ಇದು ರೂಮ್ ಇರಬೇಕು ಅವ್ರದ್ದು.
ಗಾಯ್ಸ್ ಇಲ್ಲಿ ದೆವ್ವ ಇರ್ತದೆ, ದೆವ್ವ.
ಬೇಡ, ಹೋಗೋದಿರ್ಲಿ ಬಿಡಿ.
ನೀರಿತ್ತು. ಗಾಯ್ಸ್, ದೆವ್ವ ದೆವ್ವ. ಗಾಯ್ಸ್, ಈಗ ನಮ್ಮ ಬರುವಾಗ ನನ್ನ ಅಂಗಡಿಗೆ ಇಳ್ಕೊಂಡು ಬೋಂಡ ತಿನ್ನೋದು, ಬೋಂಡ.
ಅವಾಗ ಮ್ಯಾಗ್ನೆಸ್ ಟೈಮಲ್ಲಿ ಅವ್ರದ್ದು ರೂಮ್ ಏನೋ ಇರಬೇಕು, ಅವಾಗ ಮಾಡಿದ್ದು ನೋಡಿ. ಇದು ಫುಲ್ ಮೆಟಲ್, ಫುಲ್ ಜಂಗ್ ಬಂದು ಫ್ರೀಯಾಗಿ ಹೋಗ್ಬಿಟ್ಟದೆ. ಫುಲ್ ಮೆಟಲ್ ಇದು ನೋಡಿ. ಅಲ್ಲಿ ಹೋದು ನೋಡಿ, ಸಿಂಟೆಕ್ಸ್ ನೋಡಿ ಎಷ್ಟೆಷ್ಟು ದೊಡ್ಡದು. ನಮ್ಮ ತರೋಕೆ ಹೋದರೆ ಎಷ್ಟು ಒಂದು 10,000 ಇರ್ಬೋದು. ಮತ್ತು ಈಗ ಹೋಗುವ. ಈಗ ನನ್ನ ಬೈಕ್ ನಾ ತಗೊಳ್ತಾ ಇದ್ದೀನಿ, ಅವ್ನ ಬೈಕ್ ಅವ್ನು ತಗೊಳ್ತಾ ಇದ್ದಾನೆ ತಮ್ಮ.
ಗೈಸ್, ಬಡವರು ಗೈಸ್.
ಬಡವರು ಅಂತೆ. 390 ಇಟ್ಟಾನೆ. ಆ 390 ಸೇಲಿಗಿದೆ ನೋಡಿ. ನಿಮಗೆ ಇಂಟ್ರೆಸ್ಟ್ ಯಾರು ಇದ್ದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಹಾಕಿ.
ಬೇಕಾದ್ರೆ ನಿಮ್ಮ ಸಬ್ಸ್ಕ್ರೈಬರ್ ಇದ್ರೆ ಕಡಿಮೆ ಮಾಡ್ಕೊಡ್ತೀನಿ ಗೈಸ್.
ಈಗ ನಂದು ಸಬ್ಸ್ಕ್ರೈಬರಿಂದ ಬಂದರೆ ಅವ್ನು ಕಡಿಮೆ ಮಾಡಿಕೊಡ್ತಾನಂತೆ ನೋಡಿ. ಟ್ರೈ ಮಾಡಿ, ನಾನು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಹಾಕಿ. ಆಮೇಲೆ ನಾನು ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಾನೆ ನಿಂಗೆ ಅವನು. ಒಳ್ಳೆ ಪ್ರೈಸಲ್ಲಿ ಕೊಡುವ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಇದು ಮಾಡಿ. ಏನಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಹಾಕಿ. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ನಾನು ಇದು ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ ನಿಮಗೆ. ನೀವು ಒಳ್ಳೆ ಪ್ರೈಸಲ್ಲಿ ಕೊಡ್ಬೋದು ಅವ. ಈಗ ನನ್ನ ಸಬ್ಸ್ಕ್ರೈಬರಿಂದ ಬಂದರೆ ಕಡಿಮೆ ಮಾಡಿಕೊಡ್ತಾನೆ ಅಂತ ಹೇಳಿದ್ದಾನೆ, ನೋಡುವ. ಯಾವ ಕಡೆ ಹೋದ ಅವನು? ಓ, ಈ ಕಡೆ ಹೋದ. ಈಗ ನೈಟ್ ಎಲ್ಲ ಮತ್ತೇನು ಕಾಣಲ್ಲ ಇಲ್ಲಿ. ಅವ್ನು ಮತ್ತು ನನಗಂತೂ ದಾರಿ ಗೊತ್ತಿಲ್ಲ, ಅವನೇ ಕರ್ಕೊ ಬಂದಿದ್ದು. ಏನು ಮಾಡೋ ಗೊತ್ತಾಗ್ತಿಲ್ಲ. ಪೆಟ್ರೋಲ್ ಇಲ್ಲ ಇಲ್ಲಿ, ಪೆಟ್ರೋಲ್ ಹಾಕ್ಸೋದು ಗೊತ್ತಾಗ್ತಿಲ್ಲ. ಎಷ್ಟು ಮಾಡೋದು ನನ್ಗೆ ಗೊತ್ತಿಲ್ಲ ಅದು. ನಾವು ಬೇಕಾದ್ರೆ ನನಗೆ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಅವನಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ. ನೀವು ಅವನ ಹತ್ರ ಮಾತಾಡ್ಕೊಬೋದು ಬೇಕಾದ್ರೆ. ಎಷ್ಟು ಮಾಡಲ್ ಅಂತ ನನಗೂ ಗೊತ್ತಿಲ್ಲ. ಅಲ್ಲ, ಒಳ್ಳೆ ಗಾಡಿ, ಒಳ್ಳೆ ಕಂಡೀಷನಲ್ಲಿದೆ.
ನನಗೆ ನಮ್ದು ಇದು ಸಾಕು, ನಮ್ದು ಈಗಿನ ಪರಿಸ್ಥಿತಿ ನಮ್ದು ಇದು ಸಾಕು ನನಗೆ. ನಮಗಿದೇ ಎಲ್ಲ ಬೈಕು ಯಾವುದಂದರೆ ಸೂಪರ್ ಬೈಕು, ನಮ್ಮದು ಒಂಥರ ಡ್ರೀಮ್ ಬೈಕ್ ನಂದು ಇದು. ಹಾಗಾಗಿ ನಾ ಇದೇ ತೊಗೊಂಡಿದ್ದು ಬೈಕು. ನೀವು ಹಾಂ ಯಾವ ಕಡೆ ಹೋಗೋದು? ನೀವು ಮುಂದೆ.
ಒಂದಾರು ಸೈಡ್ ಹೋಗುವ.
ಹಾಂ, ನಾ ಸ್ಟಾರ್ಟಿಂಗ್ ಇದೇ ತೊಗೊಂಡಿದ್ದು, ನೀವು ತೊಗೊಂಡಿದ್ದೆಯಾ? ಡೌನ್ ಪೇಮೆಂಟ್ ಮಾಡಿ, ಅದು ಫುಲ್ ಡೌನ್ ಪೇಮೆಂಟ್ ಮಾಡಿದ್ದೆ, EMIಯಲ್ಲೇ ತೊಗೊಂಡಿದ್ದು. ಲೋನ್ ಮಾಡಿ ಕ್ಲಿಯರ್ ಎಲ್ಲ ಆಯಿತು. ಇರಲಿ, ಈಗಿನಿರೋ ಪರಿಸ್ಥಿತಿಲಿ ಇದೇ ಸಾಕು ನನಗೆ. ನೋಡುವ ಮುಂದಿನ ದಿನದಲ್ಲಿ ನಿಮ್ಮಂಥ ಸಪೋರ್ಟ್ ಇದ್ದರೆ ನೋಡು, ಬೇರೆ ಬೈಕ್ ತರೋಕೆ ಟ್ರೈ ಮಾಡ್ತೀನಿ. ಒಂದೇ ಬೈಕು ಅಂತ ಬೇಜಾರು ಮಾಡ್ಕೋಬೇಡಿ. ಈಗ ಕ್ಯಾಮರಾ ಬಗ್ಗೆ ನಾನು ನಿಮಗೆ ಕ್ಯಾಮರಾ ಅಪ್ಡೇಟ್ ಮಾಡಬೇಕಂದ್ರೂ ಈಗ ಇಷ್ಟು ಬೇಗಂತೂ ಆಗಲ್ಲ ನನಗೆ. ಈಗ ನಾನು ಮೊಬೈಲ್ ಮೌಂಟ್ ಮಾಡಿ ನಿಮ್ಗೆ ಅದರಲ್ಲಿ ನಾನು ನಿಮಗೆ ವೀಡಿಯೋ ಮಾಡಿ ಹಾಕಬೇಕು. ಈ ವೀಡಿಯೋ ಕ್ಲಿಯರಿಟಿ ಬೇಕಂದರೆ ಈಗ ನಾ ವೀಡಿಯೋ ಮಾಡಿ ಹಾಕಿದ್ರು ಅಂದರೆ ಯೂಟ್ಯೂಬಲ್ಲಿ ವೀಡಿಯೋ ಕ್ಲಿಯರಿಟಿ ಬೇಕಾಗುತ್ತೆ. ಈಗ ನಾನು ಯಾವುದೋ ಮೊಬೈಲ್ ವೀಡಿಯೋ ಮಾಡಿ ಅದು ಹಾಕಿದರೆ ನೀವು ನೋಡೋದು ಇಲ್ಲ, ಅದು ನಮಗೂ ವ್ಯೂಸು ಬರೋದಿಲ್ಲ. ಹಾಗಾಗಿ ಅದಕ್ಕೆ ನಾನು ಈಗ ಸ್ಯಾಮ್ಸಂಗ್ S24 ನಾನು ವೀಡಿಯೋ ಮಾಡ್ತಾ ಇದ್ದಿದ್ದು. ಈಗ ಯೂಟ್ಯೂಬ್ ಮಾಡಬೇಕು, ವೀಡಿಯೋ ಕ್ವಾಲಿಟಿ ಒಳ್ಳೇದು ಬರಬೇಕು ಅಂತ ಅದೇ ಪರ್ಪಸ್ಸಿಗೆ ನಾನು ಈ ಮೊಬೈಲ್ ತೊಗೊಂಡಿದ್ದು. ಐಫೋನ್ ತೊಗೊಳ್ಬೋದಿತ್ತು, ಅದು ನನಗೇನು ಅಷ್ಟೇನು ಇಷ್ಟ ಆಗಿಲ್ಲ. ಅದ್ರದ್ದು ಏನಂದರೆ ಫುಲ್ಲು ಐಫೋನ್ ಹೇಗಂದರೆ ಈಗ ಏನೋ ಒಂದು ನಾವು ಆ್ಯಂಡ್ರಾಯ್ಡ್ ಮೊಬೈಲಿಂದ ಏನೋ ನಾವು ಆ್ಯಪ್ ಬಿಟ್ಕೊಳ್ಳೋಕೆ ಹೋದರೂ ಪ್ರಾಬ್ಲಮ್ ಆಗೋದಿಲ್ಲ, ಆ್ಯಂಡ್ರಾಯ್ಡ್ ಟು ಆ್ಯಂಡ್ರಾಯ್ಡ್ ಬಿಟ್ಕೊಳ್ಬೇಕಾಗತ್ತೆ. ಈಗ ಅದೇ ಈಗ ನಮ್ಮ ಸರ್ಕಲಲ್ಲಿ ಫ್ರೆಂಡ್ಸ್ ಸರ್ಕಲೆಲ್ಲ ಜಾಸ್ತಿ ಇರೋದು ಆ್ಯಂಡ್ರಾಯ್ಡು, ಐಫೋನ್ ಇಲ್ಲ. ಹಾಗಾಗಿ ನಾನು ಆ್ಯಂಡ್ರಾಯ್ಡ್ ಇರುವಂಥ ಈ ಮೊಬೈಲ್ ತೊಗೊಂಡೆ, ಸ್ಯಾಮ್ಸಂಗ್ S24. ಒಳ್ಳೆ ಕ್ಲಿಯರಿಟಿ ಇದೆ, ಫೋಟೋನೂ ಒಳ್ಳೆ ಕ್ಲಿಯರಿಟಿ ಬರುತ್ತೆ, ವೀಡಿಯೋನೂ ಒಳ್ಳೆ ಕ್ಲಿಯರಿಟಿ ಬರುತ್ತೆ. ಹಾಗಾಗಿ ನಾನು ಇದೇ ತೊಗೊಂಡಿದ್ದು ಯಾವುದಂದ್ರೆ S24. ನೋಡುವ ಮುಂದಿನ ದಿನದಲ್ಲಿ ದೇವ್ರ ದಯೆಯಿಂದ ನಿಮ್ಮಂಥ ಸಪೋರ್ಟಿಂದ ಗೋಪ್ರೋ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಈಗ ಇದೇ ಸಾಕು, ನಾನು ಇದರಲ್ಲೇ ವೀಡಿಯೋ ಮಾಡಿ ಇದರಲ್ಲೇ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಎಡಿಟರ್ ಸ್ವಲ್ಪ ಏನೋ ತೊಂದರೆ ಇದ್ದರೆ ಬೇಜಾರು ಮಾಡ್ಕೊಂಬೇಡಿ, ಯಾಕಂದರೆ ನಾನು ಅಷ್ಟೇನು ಬರೋಲ್ಲ ನಂಗೆ ಎಡಿಟ್ ಮಾಡೋಕ್ಕೆ, ಆದಷ್ಟು ಅದು ಟ್ರೈ ಮಾಡ್ತೀನಿ. ನೋಡಿ, ಇದು ನಾವು ಬಂದರಿಗೆ ಹೋಗ್ತಾ ಇದ್ದೀವಿ. ಈಗ ಸ್ಟ್ರೇಟ್ ಹೋದರೆ ಬಂದರು, ಪೆಲೆಕೆರೆ ಬಂದರು ಅಂತ.
ಫುಲ್ ನೈಟ್ ಆಯ್ತು. ನಮ್ಮ ಅಣ್ಣನೊಂದು ಹೋಟೆಲ್ ಇದೆ, ಬಂದು ಏನೋ ತಿನ್ಕೊಂಡು ಹೋಗುವ ಅಂತ ಟ್ರೈ ಮಾಡಿ ನೋಡುವ ಹೇಗೆ. ಇದೇ ನಮ್ಮ ಅಣ್ಣನ ಹೋಟೆಲ್ ನೋಡಿ, ಇದೇ ಬಂದರು ಹೋಟೆಲ್ಲ ಬಂದಿದೆ. ಅಲ್ಲಿರೋದು ನಮ್ಮ ಅಣ್ಣನ ಹೋಟೆಲು, ನೋಡುವ ಮೊಬೈಲಿಂದ.